SWM act 2016 ಪ್ರಕಾರ ಹಸಿಕಸ ಒಣಕಸ ಮಿಶ್ರಣ ಮಾಡಿ ರಸ್ತೆಗೆ ಎಸೆದ ಅಲ್ಲಿಗೆ 1,500ರಿಂದ 25,000ದವರೆಗೆ ದಂಡವನ್ನು ವಿಧಿಸಲಿಕ್ಕೆ ಪುರಸಭಾ ಕಾನೂನಿನಲ್ಲಿ ಅವಕಾಶ ಇದೆ. ನಾವು ಪದೇ ಪದೇ ಅಂಗಡಿ ಮಾಲೀಕರಿಗೆ ಅಥವಾ ಸಾರ್ವಜನಿಕರಿಗೆ ನಾವು ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಆದರೂ ಕೂಡ ಈ ಪ್ಲಾಸ್ಟಿಕ್ ರಸ್ತೆಗೆ ಬಿದ್ದರೆ ಅಥವಾ ಭೂಮಿಗೆ ಬಿದ್ದರೆ ಸುಮಾರು 1,000 ವರ್ಷಗಳ ಕಾಲ ಕ್ಯಾನ್ಸರ್ ರೋಗಕ್ಕೆ ಮೂಲ ಕಾರಣ ಪ್ಲಾಸ್ಟಿಕ್ ಅನ್ನು ಉರಿಸಿ ಹೊರಬರುವಂತಹ ಹೊಗೆಯಾಗಿದೆ. ಈ ಕಸ ವಿಲೇವಾರಿ ಅಂದರೆ ಈ ತ್ಯಾಜ್ಯ ವಿಲೇವಾರಿಯನ್ನು ನಾವು ದಿನನಿತ್ಯ ಮಾಡ್ತಾ ಇದ್ದೇವೆ. ಆದರೂ ಕೂಡ ರಸ್ತೆಯಲ್ಲಿ ಬೀಳುವಂಥ ಈ ಕಸ ನಿಲ್ತಾ ಇಲ್ಲ. ಇದಕ್ಕಾಗಿ ನಾವು ಹಲವಾರು IEC ಕಾರ್ಯಕ್ರಮಗಳನ್ನು, ಅಂದರೆ ಈ ಮಾಹಿತಿ ಕಾರ್ಯಕ್ರಮಗಳನ್ನು ಜನರಿಗೆ ನೀಡಿದ್ದೇವೆ. ಆದರೂ ಕೂಡ ಜನರಿಗೆ ಇದು ತಿಳಿದು ತಿಳಿಯದ ಹಾಗೆ ವರ್ತಿಸ್ತಾ ಇದ್ದಾರೋ ಗೊತ್ತಿಲ್ಲ. ಪ್ಲಾಸ್ಟಿಕ್ ಅನ್ನು ಸುಡುವುದು, ರೋಡ್ ಸೈಡ್ ಅಲ್ಲಿ ಬಿಸಾಡುವುದು, ಅದನ್ನು ಒಟ್ಟು ಸೇರಿಸಿ ಮನೆ ಹತ್ತಿರದ ಖಾಲಿ ಜಾಗಗಳಲ್ಲಿ ಸುಡುವುದು, ಇದೆಲ್ಲ ಇವಾಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕ್ಯಾನ್ಸರ್ ರೋಗಕ್ಕೆ ಮೂಲ ಕಾರಣ ಪ್ಲಾಸ್ಟಿಕ್ ಅನ್ನು ಉರಿಸಿ ಹೊರಬರುವಂತಹ ಹೊಗೆಯಾಗಿದೆ. ನಾವು ಇಲ್ಲಿ ಬಜಪೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾಗೆ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಕಸ ಸಂಗ್ರಹಕ್ಕೆ ವಾಹನಗಳು ಹೋಗ್ತವೆ. ಹೆಚ್ಚಿನವರು ಅದನ್ನು ಬೇರ್ಪಡಿಸಿ ಕೊಡ್ತಾರೆ, ಕೆಲವರು ಬೇರ್ಪಡಿಸದೆ ಕೊಡುವಂಥದ್ದು ಇದೆ. ಇನ್ನು ಕೆಲವರು ಮುಂದಕ್ಕೆ ಹೋಗಿ ನಮ್ಮ ವಾಹನಕ್ಕೆ ಕಸವನ್ನು ಕೊಡದೆ ರಸ್ತೆ ಬದಿಯಲ್ಲಿ ಎಸೆಯುತ್ತಿರುವುದು ನಮಗೆ ಕಂಡು ಬಂದಿದೆ. ಮತ್ತೆ ಕೆಲವರು ಈ ಪ್ರವಾಸಿಗರು ಕಾರಲ್ಲಿ ಹೋಗ್ತಾ ಸಿಹಿ ತಿಂಡಿಗಳು ತಿಂತ ಬಿಸ್ಲರಿಗಳನ್ನು ಕುಡಿತಾ ರಸ್ತೆಗೆ ಬಿಸಾಡುವುದು ಕಸ ಬೀಳುವುದಕ್ಕೆ ಒಂದು ಕಾರಣವಾಗಿದೆ. SWM act 2016 ಪ್ರಕಾರ ಹಸಿಕಸ ಒಣಕಸ ಮಿಶ್ರಣ ಮಾಡಿ ರಸ್ತೆಗೆ ಎಸೆದ ಅಲ್ಲಿಗೆ 1,500ರಿಂದ 25,000ದವರೆಗೆ ದಂಡವನ್ನು ವಿಧಿಸಲಿಕ್ಕೆ ಪುರಸಭಾ ಕಾನೂನಿನಲ್ಲಿ ಅವಕಾಶ ಇದೆ. ಬಯೋಮೆಡಿಕಲ್ ವೇಸ್ಟ್, ವೈದ್ಯಕೀಯ ವೇಸ್ಟ್ ಅನ್ನು ಯಾರಾದರೂ ರಸ್ತೆಗೆ ಎಸೆದ್ರೆ ಇದಕ್ಕೆ 10ರಿಂದ 25,000 ರೂಪಾಯಿಗಳವರೆಗೆ ದಂಡವನ್ನು ಯಾರು ಎಸೆದಿದ್ದಾನೋ ಅವರಿಗೆ ವಿಧಿಸುವ ಒಂದು ಕಾನೂನಿದೆ. ಕಟ್ಟಡಗಳನ್ನು ಕೆಡಹಿ ರಸ್ತೆ ಬದಿಯಲ್ಲಿ ಆ ತ್ಯಾಜ್ಯವನ್ನು ಬಿಸಾಡ್ತಾರೆ, ಅವರಿಗೆ ರೂಪಾಯಿ 25,000ದವರೆಗೆ ದಂಡ ವಿಧಿಸುವ ಅಧಿಕಾರ ನಮಗಿದೆ. ಏಕಬಳಕೆ ಪ್ಲಾಸ್ಟಿಕ್ ಅನ್ನು ನಿಷೇಧಿಸಬೇಕಂತ ಹೇಳಿ ಕಾನೂನು ಬಂದಿದೆ. ನಾವು ಪದೇ ಪದೇ ಅಂಗಡಿ ಮಾಲೀಕರಿಗೆ ಅಥವಾ ಸಾರ್ವಜನಿಕರಿಗೆ ನಾವು ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಆದರೂ ಕೂಡ ಇಲ್ಲಿ ಮಂಗಳೂರಲ್ಲಿ ಪ್ಲಾಸ್ಟಿಕ್ ಉತ್ಪನ್ನಗಳು ಉತ್ಪತ್ತಿಯಾಗುತ್ತಿರುವ ಕಾರಣ ಈ ಬಜಪೆ ಪರಿಸರದಲ್ಲಿ ಮತ್ತು ಮಂಗಳೂರಿನ ಪರಿಸರದಲ್ಲಿ ಪ್ಲಾಸ್ಟಿಕ್ಗಳು ಅತಿ ಹೆಚ್ಚಾಗಿ ಯೂಸ್ ಆಗ್ತಾ ಇದೆ. 50 ವರ್ಷದ ಹಿಂದಿನ ತಲೆಮಾರಿನ ಜನಗಳಿಗೆ ಗೊತ್ತಿರಬಹುದು, ಮೊದಲೆಲ್ಲ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿಕೊಂಡು ಹೋಗ್ತಾ ಇರಲಿಲ್ಲ, ಕಾಗದದ ಕಟ್ಟಲ್ಲಿ ಕಟ್ಟಿ ನಮಗೆ ಸಾಮಾನುಗಳನ್ನು ಕೊಡ್ತಾ ಇದ್ರು. ಅದರಿಂದ ಕ್ರಮೇಣ ಪ್ಲಾಸ್ಟಿಕ್ ಬಂದು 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 ಈಗ ನಮ್ಮ ಜೀವನ ಪೂರ್ತಿ ಪ್ಲಾಸ್ಟಿಕ್ ಆಗಿ ಪರಿವರ್ತನೆಯಾಗಿದೆ. ಈ ಪ್ಲಾಸ್ಟಿಕ್ ರಸ್ತೆಗೆ ಬಿದ್ದರೆ ಅಥವಾ ಭೂಮಿಗೆ ಬಿದ್ದರೆ ಸುಮಾರು 1,000 ವರ್ಷಗಳ ಕಾಲ ಅದು ಕೊಳೆಯುವುದಿಲ್ಲ, ಹಾಳಾಗುವುದಿಲ್ಲ. ಅದು ಭೂಮಿಯ ಫಲವತ್ತತೆಯನ್ನು ಕಡಿಮೆ ಮಾಡ್ತದೆ. ಆದ್ದರಿಂದ ದಯವಿಟ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಿ ಈ ಭೂಮಿಯನ್ನು ನಮ್ಮ ಮುಂದಿನ ತಲೆಮಾರಿಗೂ ಬಿಟ್ಟುಕೊಡಿ ಅಂತ ನನ್ನ ಸವಿನಯವಾದಂತಹ ಪ್ರಾರ್ಥನೆ.
ನಾವು ಬಜಪೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರದ ಆದೇಶದಂತೆ ಈಗಾಗಲೇ ಪ್ಲಾಸ್ಟಿಕ್ ಬ್ಯಾನ್ಗಳನ್ನು ಮಾಡಲಾಗಿದೆ. ಆದರೂ ಸಾರ್ವಜನಿಕರು ಪ್ಲಾಸ್ಟಿಕ್ಗಳನ್ನು ಉಪಯೋಗಿಸುವುದರಿಂದ ಸಾರ್ವಜನಿಕ ಆರೋಗ್ಯಕ್ಕೆ, ಸಾರ್ವಜನಿಕರಿಗೆ ಮತ್ತು ಸಾರ್ವಜನಿಕ ದನಗಳಿಗೆ, ಇನ್ನಿತರರಿಗೆ ತೊಂದರೆ ಆಗ್ತಾ ಇದೆ. ಈ ಬಗ್ಗೆ ಸಾರ್ವಜನಿಕರಿಗೆ ಸಾಕಷ್ಟು ಪ್ರಚಾರಗಳನ್ನು, ಅವೇರ್ನೆಸ್ಗಳನ್ನು ಮಾಡಲಾಗಿದೆ. ಆದರೂ ತಮ್ಮ ಕಚೇರಿಯಿಂದ ತಮ್ಮ ಘನತ್ಯಾಜ್ಯ ವಾಹನಗಳು ಪ್ರತಿನಿತ್ಯ ಬೇರೆ ಬೇರೆ ಭಾಗಗಳಲ್ಲಿ ಹಸಿ ಕಸ, ಒಣ ಕಸ ಎಂಬುದಾಗಿ ಪ್ರತ್ಯೇಕವಾಗಿ ಸಂಗ್ರಹಿಸಲಾಗುತ್ತಿದೆ. ಆದರೂ ಸಾರ್ವಜನಿಕರು ಹೆಚ್ಚಿನವರು ತಮ್ಮ ಕಸಗಳನ್ನು ಬಜಪೆ ಪಟ್ಟಣ ಪಂಚಾಯತಿ ವಾಹನಕ್ಕೆ ನೀಡದೆ ರಸ್ತೆ ಬದಿಯಲ್ಲಿ ಬಿಸಾಡುತ್ತಿರುವುದು ಗಮನಕ್ಕೆ ಬಂದಿರುತ್ತದೆ. ಅಕಸ್ಮಾತ್ ಬಿಸಾಡುವುದು ಕಂಡು ಬಂದಲ್ಲಿ SWM rules ಪ್ರಕಾರ ಅವರ ಮೇಲೆ ಕಾನೂನು ರೀತಿಯ ದಂಡನೆ ವಿಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಆದ್ದರಿಂದ ಸಾರ್ವಜನಿಕರು ಪಟ್ಟಣ ಪಂಚಾಯತ್ನೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.